Hi friends, welcome back to my channel. ನಾವು ನಿನ್ನೆ ಯಮುನೋತ್ರಿಯಿಂದ ಬಾರ್ಕೋಟಿಗೆ ಬಂದು ರೀಚ್ ಆಗೋಷ್ಟೊತ್ತಿಗೆ nine thirty ten o'clock ಆಗಿತ್ತು. ಎಕ್ಸಾಸ್ಟ್ ಆಗಿದ್ದರಿಂದ ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಬೆಳಿಗ್ಗೆ ಪತ್ತಲ್ ಅಂತ ಹೇಳ್ಬಿಟ್ಟು ಕೇರಳ ಸ್ಟೈಲಿಂದ ಯಾವುದೋ ಬ್ರೇಕ್ಫಾಸ್ಟ್ ಮಾಡಿದರು, ಚೆನ್ನಾಗಿತ್ತು. ಸೊ ಇದನ್ನು ನಾವು ತಿನ್ಕೊಂಡು ಒಂದು eight thirty nine o'clock ಆಗಿ ನಾವು ಉತ್ತರಕಾಶಿಗೆ ಹೊರಡ್ತಾ ಇದ್ವಿ. ಬಾರ್ಕೋಟಿಂದ ಉತ್ತರಕಾಶಿ ನೈಂಟಿ ಕಿಲೋಮೀಟರ್ಸ್ ಆಗುತ್ತೆ. ಇದು ಕೂಡ ಸೇಮ್ ರೋಡ್ಗಳು ಸರಿ ಇಲ್ದಲೇ ಇರೋದ್ರಿಂದ ನಾಲ್ಕು ಗಂಟೆವರೆಗೂ ಆಗತ್ತೆ ಅಂತ ಹೇಳಿದ್ದಾರೆ. ಮೂರು ಗಂಟೆ ನಾಲ್ಕು ಗಂಟೆ ಅಂತೂ ಹಾಗೆ ಆಗತ್ತೆ ರೀಚ್ ಆಗೋದು ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬೇಗನೆ ಹೊರಟ್ವಿ ನಾವು. ಸೇಮ್ ಅದೇ ಪರ್ವತ, ನದಿ, ಮರ, ಆಕಾಶ, ಕಚ್ಚಾ ರೋಡು ಇದೇ ಥರನೇ ಇತ್ತು. ಎಂಜಾಯ್ ಅಂತೂ ಮಾಡ್ತಾಯಿದ್ವಿ ಗ್ರೂಪಲ್ಲಿ ಎಲ್ರೂ. ಬಟ್ ಟ್ರಾವೆಲ್ ಸ್ವಲ್ಪ ಹೆಕ್ಟಿಕ್ ಅನ್ನಿಸ್ತು. ಬಟ್ ಏನೂ ಮಾಡಲಿಕ್ಕಾಗಿರಲಿಲ್ಲ. ಒಂದು ಏನು ಹೇಳೋದು, ದೇವ್ರ ದರ್ಶನ ಮಾಡಲಿಕ್ಕೆ ಹೋಗಲೇಬೇಕು ಅಂದರೆ ಸ್ವಲ್ಪ ಆದರೂ ಕಷ್ಟಪಡಲೇಬೇಕಲ್ವ, ಹಾಗಾಗಿ ಹೋಗ್ತಾ ಇದ್ದೀವಿ. ಆ ಮರಗಳ ಮಧ್ಯದಲ್ಲಿ ಹಿಮಾಲಯ ಪರ್ವತ ನೋಡ್ರಿ, ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆ ಅಂದರೆ ಅದನ್ನು ಎಷ್ಟು ನೋಡಿದ್ರೂ ಸಾಕಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಆ್ಯಕ್ಚುಲಿ ಕ್ಯಾಮ್ರಾದಲ್ಲೇ ಅಷ್ಟೊಂದು ಆ ವ್ಯೂನ ಜಸ್ಟಿಸ್ ಮಾಡ್ತಾ ಇಲ್ಲ. ನಾವು ಕಣ್ಣಲ್ಲಿ ನೋಡ್ಲಿಕ್ಕೂ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡಲಿಕ್ಕೂ ಸಿಕ್ಕಾಪಟ್ಟೆನೇ ಡಿಫ್ರೆನ್ಸ್ ಇತ್ತು. ರಿಯಲಾಗಿ ನೋಡಲಿಕ್ಕೆ ಅದು ಸ್ವರ್ಗನೇ ಅಂತ ಹೇಳ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿತ್ತು ಮಾತ್ರ. ಸಾಧ್ಯ ಆದರೆ ನೀವುಗಳೆಲ್ಲರೂ ಒಂದ್ಸತಿ ಈ ಚಾರ್ಧಾಮ್ ಯಾತ್ರೆನ ಮಾಡ್ಕೊಂಡು ಇದನ್ನೆಲ್ಲ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ. ಹೋಗ್ತಾ ದಾರಿನಲ್ಲಿ ಒಂದು ಗುಹೆನಲ್ಲಿ ಶಿವಂದು ಉದ್ಭವವಾಗಿರೋ ದೇವಸ್ಥಾನ ಇದೆ, ಪಂಚಲಿಂಗಗಳದ್ದು ಅಂತ ಹೇಳಿಬಿಟ್ಟು ಅಲ್ಲಿಗೆ ನಿಲ್ಲಿಸಿದ್ರು. ಸೊ ಲಡ್ಡು ಮಲಗಿಬಿಟ್ಟಿದ್ರಿಂದ ಸೊ ಅವನನ್ನು ಬಸ್ಸಲ್ಲೇನೆ ನೋಡ್ಕೊಳ್ತೀನಿ ಅಂತ ಹೇಳಿದ್ರು ಹಸ್ಬೆಂಡು. ಸೊ ಅವ್ರು ಬರಲಿಲ್ಲ.
क्या है ये?
ये अमर फूल है माता जी, अमर फूल।
हाँ, अमर फूल। ये क्या करना है?
इसे घर ले जाते हैं, घर में रखते हैं, देवस्थान पे जहाँ पूजा पाठ करते हैं।
Okay okay.
हाँ, ये उत्तराखंड का मुख्य फूल है।
हम्म हम्म।
ये नजरबत्ती लकड़ी है, इसे घर गेट में लगाते हैं, बुरी बुरी नजर नहीं लगती है।
ओके। आ बांध करना है।
हाँ, इसे टांग देते हैं, इसे लाल तागा बांध के मंगलवार को चढ़ाते हैं, बुरी नजर नहीं लगती घर पर।
हाँ हाँ। हम्म हम्म। ठीक है ठीक है।
ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ ದೇವದಾರು ಮರ, ಇದ್ರದ್ದು ಹೂವೇನೇ ಅವ್ರು ತೋರಿಸಿರೋದು. ಮತ್ತು ಇನ್ನೊಂದು ಅದು ನಜರ್ ಲಕ್ಡಿ ಅಂತ ಏನು ತೋರಿಸಿದ್ರು, ಅದನ್ನು ಮನೆಗೆ ಬಾಗಿಲು ಮೇಲೆ ಕಟ್ಟೋದ್ರಿಂದ ದೃಷ್ಟಿದೋಷ ನಿವಾರಣೆ ಆಗತ್ತೆ ಅಂತ ಹೇಳಿದ್ರು. ಈ ಅಮರ್ ಪೂಲ್ನ ಮನೆಯಲ್ಲಿ ಇಡೋದ್ರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಜಸ್ಟ್ ಟೆನ್ ರುಪೀಸ್ ಅಷ್ಟೇ ಇದ್ದಿದ್ದು. ಸೊ ಇವಾಗ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದರಿಂದ ಬರುವಾಗ ತೊಗೊಳ್ಳೋಣ ಅಂದ್ಕೊಂಡು ಅಂತ ಹೇಳಿ ಹಾಗೆ ಹೋದೆ. ಅಲ್ಲಿ ತುಂಬಾ ಮಾರ್ತಾಯಿದ್ರು, ಬಟ್ ನೋಡ್ಕೊಂಡು ತೊಗೋಬೇಕಿತ್ತು. ಒಂದೊಂದು ಸ್ವಲ್ಪ ಫಂಗಸ್ ಫಾರ್ಮ್ ಆದಂಗಿತ್ತು, ಮತ್ತು ಮುರಿದು ಹೋದಂಗಿತ್ತು. ಅದು ಅಂದರೆ ತರುವಾಗ ಅದು ಇದು ಆಗಿರುತ್ತಲ್ವ, ಸೊ ಅದು ಸೊ ಅದನ್ನು ನಾವು ನೋಡ್ಕೊಂಡು ತೊಗೊಂಡ್ರೆ ಒಳ್ಳೇದಿರುತ್ತೆ. ಮತ್ತು ಕೇರ್ಫುಲ್ಲಾಗಿ ತೊಗೊಂಡು ಬರಬೇಕು ಮನೆಗೆ. ಸೊ ಈ ದೇವಸ್ಥಾನವೂ ಕೂಡ ಬೆಟ್ಟದ ಮೇಲೇ ಇತ್ತು, ಸುಮಾರು ಮೆಟ್ಲು ಹತ್ತಬೇಕಿತ್ತು ಇಲ್ಲೂ. ಸೊ ಎಲ್ಲರೂ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ.
ಆ ಮೆಟ್ಲತ್ತೋ ಪಕ್ಕದಲ್ಲೇನೆ ಒಂದು ಚಿಕ್ಕದಾಗಿ ಒಂದು ಜರಿ ಹರಿತಾ ಇತ್ತು. ಅದ್ರ ಸೌಂಡ್ ಮಧ್ಯೆ ಬೆಟ್ಟ ಹತ್ತೋದು ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು. ಇದೇನು ಬೆಟ್ಟದ್ದು ಹತ್ತಲಿಕ್ಕೆ ಸ್ಟೆಪ್ಸ್ ಇದೆ, ಅದ್ರದ್ದು ವರ್ಕ್ ಸ್ವಲ್ಪ ನಡೀತಾ ಇತ್ತು, ಟೈಲ್ಸ್ ಎಲ್ಲ ಹಾಕಲಿಕ್ಕೆಲ್ಲ. ಸೊ ಮರಳೆಲ್ಲ ಹಾಕಿದ್ರಿಂದ ಸ್ವಲ್ಪ ಜಾರ್ತಾ ಇತ್ತು. ನಿಧಾನಕ್ಕೆ ಹತ್ಕೊಂಡು ನಾವು ಮೇಲೆ ಹೋದ್ವಿ. ಆ ನೀರು ಕೂಡ ಸಿಕ್ಕಾಪಟ್ಟೆನೇ ತಣ್ಣಗಿತ್ತು, ಮತ್ತು ಚಳಿನೂ ಕೂಡ ಇತ್ತು ಅಲ್ಲಿ, ಬಿಸಿಲೂ ಬರ್ತಾಯಿತ್ತು ಮತ್ತು ಹಾಗೆ ಥಂಡಿ ಗಾಳಿ ಚಳಿ ಕೂಡ ಇತ್ತು. ಸೊ ನಾವು ಮೆಟ್ಲು ಹತ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಇದು ಬಂದು ಮೆಟ್ಲು ಮೇಯ್ನ್ ದೇವ್ರಿಗೆ ಹೋಗೋಕ್ಕೆ ಮುಂಚೆ ಕೆಳಗಡೆ ಒಂದು ದೇವರಿದೆ. ಸೊ ಅಲ್ಲಿ ಇದು, ಇಲ್ಲಿ ನಾವು ನಮಸ್ಕಾರ ಮಾಡಿ ತಿಲಕ ಹಚ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಟೀಮ್ ಅಲ್ದಲೇ ಬೇರೆ ಜನಗಳೂ ತುಂಬ ಜನ ಬಂದು ಬಂದು ಹೋಗ್ತಾಯಿದ್ರು. ಹಾಗಾಗಿ ಸ್ವಲ್ಪ ಕ್ರೌಡ್ ಇತ್ತು ಈ ದೇವಸ್ಥಾನ. ಸ್ವಲ್ಪ ಪಾಪ್ಯುಲರ್ ಇದೆ ಅಂತ ಅನಿಸುತ್ತೆ ಈ ಟೆಂಪಲ್ಲು. ಸೊ ಹಾಗಾಗಿನೇ ಜನ ಜಾಸ್ತಿ ಇದ್ದರು ಸ್ವಲ್ಪ. ನಾವು ಕೆಳಗಡೆ ಇರೋ ದೇವ್ರ ನಮಸ್ಕಾರ ಮಾಡಿ ಮೇಲೆ ಹೋದ್ವಿ. ಸ್ವಲ್ಪ ಕ್ರೌಡ್ ಇದ್ದಿದ್ದರಿಂದ ಕ್ಯೂನಲ್ಲಿ ನಿಂತ್ಕೋಬೇಕಾಯ್ತು. ಅಲ್ಲಿ ನೋಡಿ ಒಂದು ಇದರಲ್ಲಿ ಲಿಂಗಾಷ್ಟಕಂನ ಹಾಕ್ಯಾರೆ, ಬ್ರಹ್ಮ ಮುರಾರಿ ಸುರಾರ್ಚಿತ ಲಿಂಗಮ್ ಅಂತ ಹೇಳಿ. ಅದನ್ನೆಲ್ಲ ಓದ್ಕೊಂಡು ಮೇಲೆ ಹೋದ್ವಿ. ಮತ್ತು ಮೇಲ್ಗಡೆ ಗುಹೆನಲ್ಲಿ ಹೋಗಲಿಕ್ಕೆ ಅಂಬೆಗಾಲಿನಲ್ಲಿ ಹೋಗಬೇಕು. ಒಂದು ಟ್ವೆಂಟಿ ಮೆಂಬರ್ಸ್ ಅಷ್ಟೇ ಒಳಗಡೆ ಹೋಗಿ ಅವ್ರು ಆಚೆ ಬರೋವರೆಗೂ ವೆಯ್ಟ್ ಮಾಡಬೇಕಿತ್ತು. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ನಿಧಾನ ಆಯಿತು. ನಿಧಾನಕ್ಕೆ ಬಕ್ಕೊಂಡು ಹೋಗಬೇಕು. ಒಂದು ಟೆನ್ ಸ್ಟೆಪ್ಸು ಕೆಳಗಡೆ ಇಳಿದ ಮೇಲೆ ಮೇಯ್ನ್ ದೇವಸ್ಥಾನಕ್ಕೆ ನಾವು ಎಂಟ್ರಿ ಆಗ್ತೀವಿ.
ಹ್ಮ್
ನೋಡಿ, ಇದೇ ಆ ಸ್ಟೆಪ್ಸಲ್ಲಿ ಇಳಿದು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಸ್ವಲ್ಪ ಸ್ಲಿಪ್ಪರಿ ಇತ್ತು, ನೀರೆಲ್ಲ ಇದ್ದಿದ್ದರಿಂದ. ಹಾಗಾಗಿ ಜಾಸ್ತಿ ವೀಡಿಯೋ ಮಾಡಲಿಲ್ಲ ನಾನು, ಯಾಕಂದರೆ ಸ್ವಲ್ಪ ಸೇಫಾಗಿ ಹೋಗಬೇಕಿತ್ತು
सारे
ಓಕೆ ಓಕೆ.
ಅದಕ್ಕೋಸ್ಕರನೇ.
नेचुरली वाटर उनके बनाए, उसमें पांच लिंग ऊपर से, एक दो तीन चार पाँच।
ಹಾಂ ಹಾಂ पाँच लिंग है।
ये माँ पार्वती, हाँ ये माँ पार्वती है सारे, पार्वती वाले।
हाँ ಹಾಂ ಹಾಂ One two three four and this is five. ಇಲ್ಲಿ ನೋಡಿದ್ದು ಓಂ. ಹಾಂ ಹಾಂ.
ಇದು ಪಾರ್ವತಿ ದೇವಿ ಇರೋ ಜಾಗ. ಒಳಗಡೆ ಫುಲ್ ಗುಹೆ ಅಂತೂ ಭಯಾನಕವಾಗಿತ್ತು. ಅಲ್ಲೆಲ್ಲ ಕಂಪ್ಲೀಟಾಗಿ ನಾವು ನೋಡ್ಕೊಂಡು ಬಂದ್ವಿ. ಅಲ್ಲಿ ಪಕ್ಕದಲ್ಲೇ ನಾವು ನಿಂತಿರುವಂಥ ಜಾಗದಲ್ಲಿ ಮೇಲಿಂದ ಬೆಟ್ಟದ ಮೇಲಿಂದ ನೀರು ಹರ್ಕೊಂಡು ಬರುತ್ತೆ ಬಂಡೆ ಸಂದಿಯಿಂದ. ತುಂಬಾ ಚೆನ್ನಾಗಿತ್ತು. ಆ ನೀರಲ್ಲೇ ಶಿವನಿಗೆ ಅಭಿಷೇಕ ಮಾಡ್ತಾರೆ. ಈ ನೀರೇನೇ ಅದೇನು ನಾವು ಆಚೆ ಜರಿ ಹರಿತಿದೆ ಅಂತ ಹೇಳಿದ್ವಲ್ಲ, ಆ ನೀರು ಆ್ಯಕ್ಚುಲಿ.
ನೋಡಿಕೊಂಡು ನಾವು ಆಮೇಲೆ ಆಚೆ ಬಂದ್ವಿ. ಅದೇ ಗುಹೆ ಮೂಲಕನೇ ಅಂಬೆಗಾಲಿಟ್ಕೊಂಡು ಆಚೆ ಬಂದಾಗ ನಮ್ಮ ಟೀಮ್ ಅವರೇ ಒಬ್ಬರು ದೇವ್ರ ಹಾಡಿಗೆ ನೃತ್ಯ ಮಾಡ್ತಾಯಿದ್ರು. ಆ್ಯಕ್ಚುಲಿ ಈ ಅಜ್ಜ ಅಂತೂ ಅಷ್ಟು ಈಜಾಗಿದ್ರು, ಸಿಕ್ಕಾಪಟ್ಟೆನೇ ಆ್ಯಕ್ಟಿವ್ ಆಗಿದ್ದರು. ಎಲ್ಲ ದೇವಸ್ಥಾನಗಳಲ್ಲೂ ಆ ದೇವ್ರ ಹಾಡುಗಳಿಗೆ ಡ್ಯಾನ್ಸ್ ಮಾಡಿಕೊಂಡು ಸಖತ್ ಎಂಜಾಯ್ ಮಾಡ್ತಾಯಿದ್ರು. ನಾವು ಕೆಳಗಡೆ ಇಳಿಯುವಾಗ ಪಕ್ಕದಲ್ಲೇ ನೀರಿನ ಝರಿ ಏನು ಹರಿತಾ ಇತ್ತು, ಅಲ್ಲಿಗೆ ಹೋಗಿ ಸ್ವಲ್ಪ ಹೊತ್ತು ನೀರಲ್ಲೆಲ್ಲ ಆಟ ಆಡಿಕೊಂಡು ನಾನು ನನ್ನ ಫ್ರೆಂಡ್ಸು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಕಂಪ್ಲೀಟ್ಲಿ ರಿಲ್ಯಾಕ್ಸ್ ಅನ್ನಿಸ್ತು. ಬೆಳಗ್ಗೆ ಹೊರಟಿದ್ದಾಗಲಿಂದ ಬಸ್ಸಲ್ಲೇ ಕೂತಿದ್ರಿಂದ ಬೋರ್ ಅನ್ನಿಸ್ತಿತ್ತು. ಸೊ ಆ ವ್ಯೂ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಕೂತಿದ್ದ ಜಾಗದಿಂದ ಡೈರೆಕ್ಟಾಗಿ ವ್ಯೂ ನಮಗೆ ಹಿಮಾಲಯದ್ದು ಕಾಣಿಸುತ್ತೆ. ತುಂಬಾ ಚೆನ್ನಾಗಿತ್ತು ಮಾತ್ರ ಅದು. ಸೊ ಅಲ್ಲೆಲ್ಲ ಎಂಜಾಯ್ ಮಾಡಿಕೊಂಡು ನಾವು ರೀಚ್ ಆದ್ವಿ ಪೀಪಲ್ ಅನ್ನೋ ಒಂದು ಜಾಗ. ಇಲ್ಲಿನ ಹೋಟ್ಲಲ್ಲಿ ಸ್ಟೇ ಮಾಡಿದ್ವಿ. ಈವ್ನಿಂಗ್ ನಾವು ರೀಚ್ ಆದಾಗ ಫೋರ್ ಓ ಕ್ಲಾಕ್ ಏನೋ ಆಗಿತ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದ್ವಿ. ಸೊ ಆ್ಯಕ್ಚು ರೂಮಿಗಿಂತನೂ ರೂಮಿಂದ ಏನು ವ್ಯೂ ನೋಡ್ಲಿಕ್ಕಂತೂ ಸಿಕ್ಕಾಪಟ್ಟೆನೇ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆನೇ ಸುಸ್ತಾಗಿ ಹೋಗ್ಬಿಟ್ಟಿದ್ವಿ. ಕುಂಕುಮ ಎಲ್ಲ ಹಚ್ಕೊಂಡು ಲಿಟ್ರಲಿ ಮಾರಮ್ಮನ ಲುಕ್ಕಲ್ಲಿ ಇದ್ದಿದ್ದು. ನಾವು ಸಂಜೆ ನಾಲ್ಕು ಗಂಟೆ ಹಾಗೆ ಪೀಪ್ಲಿ ಅನ್ನೋ ಒಂದು ಜಾಗದಿಂದ ಉತ್ತರಕಾಶಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಟೆಂಪಲ್ ಇರೋದ್ರಿಂದ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವಿವಾಗ. ಸೊ ಅಲ್ಲಿಂದ ಬಸ್ ಒಂದು ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಬಸ್ಸಲ್ಲಿ ಇಳಿದು ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು. ನಡ್ಕೊಂಡು ಹೋಗೋ ದಾರಿನಲ್ಲಿ ಇದು ಏನೇನೋ ಮಾರ್ತಾಯಿದ್ರು ಅಲ್ಲೆಲ್ಲ. ಸೊ ಅದು ಕಸ್ತೂರಿ ಅಂತೆ, ಏನದು ಬೆಕ್ಕಿನ ಮೈ ಕೂದಲೇನಿರುತ್ತೆ ಆ ಥರ ಇತ್ತು. ಅದು ಒರ್ಜಿನಲ್ಲೋ ಏನೋ ಅಂತ ಗೊತ್ತಿಲ್ಲ, ಬಟ್ ಅಲ್ಲೆಲ್ಲ ತುಂಬಾ ಮಾರ್ತಾಯಿದ್ರು. ಮತ್ತು ಈ ಥರ ಡ್ರೆಸ್ಸಸ್ಗಳಲ್ಲಿ ತುಂಬ ಫೇಮಸ್ ಇದ್ವು, ಚಿಕನ್ ಕರಿ ವರ್ಕು ಮತ್ತು ಜಾಕೆಟ್ಸ್ ಎಲ್ಲ ಅಲ್ಲಿ ತುಂಬಾ ಅವೈಲೇಬಲ್ ಇತ್ತು, ವಾರ್ಮ್ ಕ್ಲಾತ್ಸ್ ಎಲ್ಲ. ಪ್ರೈಸ್ ಕೂಡ ಸ್ವಲ್ಪ ಕಮ್ಮಿನೇ ಇತ್ತು ಕಂಪ್ಯಾರಿಟಿವ್ಲಿ. ಕ್ವಾಲಿಟಿ ಸ್ವಲ್ಪ ಓಕೆ ಓಕೆ ಇತ್ತು. ನಾವು ಇವಾಗ ಬಂದಿರೋದು ಕಾಶಿ ವಿಶ್ವನಾಥ ಟೆಂಪಲ್ಲು. ಮತ್ತು ಇಲ್ಲೊಂದು ವಿಶೇಷವಾಗಿರುವಂತಹ ತ್ರಿಶೂಲ ಇದೆ, ಅದನ್ನು ನಾನು ನಿಮಗೆ ತೋರಿಸ್ತೇನೆ ಬನ್ನಿ. ಇಲ್ಲ ಆಚೆ ಎಲ್ಲ ನಾವೆಲ್ಲ ಸ್ಲಿಪ್ಪರೆಲ್ಲ ಬಿಟ್ಬಿಟ್ಟು ಒಳಗಡೆ ಹೋದ್ವಿ. ಇದೇ ನೋಡಿ ಆ ಟೆಂಪಲ್ಲು. ಇದು ಆ್ಯಕ್ಚುಲಿ ಬಂದು ಮಹಿಷಾಸುರನ ಮರ್ದನ ಮಾಡಿದಾಗ ಏನು ಪಾರ್ವತಿ ದೇವಿ ತ್ರಿಶೂಲನ ಜೋರಾಗಿ ಒಂದ್ಸತಿ ನೆಲಕ್ಕೆ ಬಡ್ದಾಗ ಅದು ಏನು ತುದಿ ಇರುತ್ತೆ, ಈ ಜಾಗದಿಂದ ಪಾತಾಳಕ್ಕೆ ಹೋಗಿ ಸೇರಿದೆ ಅಂತಿದೆ. ಇದು ಪಾರ್ವತಿ ದೇವಿ ತ್ರಿಶೂಲ ಇದು. ಸೊ ಆ ಬುಡನ ಇಟ್ಕೊಂಡು ಕೆಳಗಡೆಯಿಂದ ಸ್ವಲ್ಪ ಅಲ್ಲಾಡ್ಸಿದ್ರೆ ಆ ಮೇಲ್ಗಡೆ ಏನು ವುಡನ್ ಪೀಸ್ ಕೂಡ ಸ್ಕ್ರ್ಯಾಚ್ ಆಗಿದೆ, ನೋಡ್ಬೋದು ಅದನ್ನು.
लोक में आप लोग दर्शन कर रहे हैं और पाताल में शेषनाग के मस्तक के ऊपर विराजमान है।
पाताल लोक तक गया है क्या?
जी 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 जी, ऐसा वर्णन स्कंद महापुराण के केदारखंड में वेद व्यास जी के द्वारा कहा गया है।
ಇಲ್ಲಿ ತ್ರಿಶೂಲಕ್ಕೆ ಏನು ಕೆಂಪು ಬಟ್ಟೆ ಕಟ್ಟಿದ್ದಾರೆ ಅದನ್ನು ನಮಗೆ ಪ್ರಸಾದ ಪ್ರಸಾದದ ರೂಪದಲ್ಲಿ ಕೊಡ್ತಾರೆ ಆ್ಯಕ್ಚುಲಿ. ಇದೇ ನೋಡಿ ಕೆಳಗಡೆ ತ್ರಿಶೂಲದ ಕೆಳಗಡೆ ಇರೋ ದೇವ್ರದು. ಸೊ ಅಲ್ಲಿಂದ ಆಚೆ ಬಂದರೆ ಕಾಶಿ ವಿಶ್ವನಾಥ ದೇವಸ್ಥಾನ ಇದೆ. ಸೊ ಅದ್ರ ಎದುರುಗಡೆನೇ ಈ ತ್ರಿಶೂಲ ಇರೋದು ಆ್ಯಕ್ಚುಲಿ. ಈಗ ಕಾಶಿ ವಿಶ್ವನಾಥ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇದೆ ನೋಡಿ. ಬಟ್ ಒಂದು ನಾರ್ತ್ ಇಂಡಿಯಾದಲ್ಲಿ ಏನಂತ ಹೇಳಿದ್ರೆ ನಮ್ಮನ್ನು ಡೈರೆಕ್ಟ್ ಗರ್ಭಗುಡಿಗೆ ಅಲೋ ಮಾಡ್ತಾರೆ, ಮತ್ತು ದೇವರನ್ನ ನಾವು ಮುಟ್ಟಿ ನಮಸ್ಕಾರ ಮಾಡ್ಬೋದು, ನಮ್ಮ ಕೈಯಿಂದ ನಾವೇ ಅಭಿಷೇಕ ಮಾಡ್ಬೋದು. ಅದೊಂದು ಬೆನಿಫಿಟ್ ಕೊಡ್ತಾರಲ್ಲ ಆ್ಯಕ್ಚುಲಿ. ಈಗ ಶಿವನಿಗೆ ಅಭಿಷೇಕ ನಡೀತಾ ಇರೋದ್ರಿಂದ ಶಿವನಿಗೆ ಹಾಕಿದ ಮಾಲೆ, ಹೂಗಳು, ಅದು ಪತ್ರೆ ಎಲ್ಲ ತೆಗಿತಾ ಇದ್ದಾರೆ. ಸೊ ಇದಾದಮೇಲೆ ಅಭಿಷೇಕ ನಡೆಯುತ್ತೆ ಇಲ್ಲಿ. ನಾವು ಅಲ್ಲಿಂದ ಪ್ರಸಾದ ತಗೊಂಡು ಆಚೆ ಬಂದಮೇಲೆ ಅಲ್ಲೇ ಚಿಕ್ಕ ಪುಟ್ಟ ಇನ್ನೂ ಬೇರೆ ಬೇರೆ ದೇವ್ರುಗಳೆಲ್ಲ ಇದ್ದರು, ಅದಕ್ಕೆಲ್ಲ ನಮಸ್ಕಾರ ಮಾಡ್ಕೊಂಡು ಆಚೆ ಬಂದ್ವಿ. ಹಾಗೆ ಆಚೆ ಒಂದೊಂದು ಚಿಕ್ಕ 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 ಪುಟ್ಟ ಫೋಟೋಸ್ಗಳೆಲ್ಲ ತೊಗೊಂಡ್ವಿ. ಮತ್ತು ಅದರಿಂದ ಆಚೆ ಬಂದರೆ ಇನ್ನೊಂದು ದೇವಸ್ಥಾನ ಇದೆ, ಹನುಮಾನ್ ಮಂದಿರು. ಸೊ ಅಲ್ಲಿಗೆ ಹೋಗಿದ್ವಿ. ಇಲ್ಲಿ ನೋಡಿ ಏನಾದರೂ ಹರಕೆ ಇದ್ದರೆ ಈ ಥರ ಕಾಯಿನ ಕಟ್ತಾರೆ ಆ್ಯಕ್ಚುಲಿ ದೇವರಿಗೆ ಪ್ರೇ ಮಾಡಿಕೊಂಡು. ಅಲ್ಲೇ ಪಕ್ಕದಲ್ಲಿ ರಾಮ ಸೀತಾ ಲಕ್ಷ್ಮಣ ಹನುಮಂತಂದಿತ್ತು. ಇದು ಮೇಯ್ನ್ ಗರ್ಭಗುಡಿ, ಆಂಜನೇಯ ದೇವಸ್ಥಾನ. ಅಲ್ಲಿ ಪಕ್ಕದಲ್ಲಿ ಏನು ಕಾಣ್ತಾ ಇದೆ ಅದು ಒಂದು ಗಣಪತಿ, ಇನ್ನೊಂದು ಬಂದು ಭೈರವ ಅಂತೇನೋ ಹೇಳಿದ್ರು. ಸೊ ಅದು ಉದ್ಭವ ಆಗಿರೋದು ಅದು ಅಲ್ಲಿ. ಗರ್ಭಗುಡಿ ಸುತ್ತ ಬೇರೆ ಬೇರೆ ದೇ ಮೂರ್ತಿಗಳದೆಲ್ಲ ಅಲ್ಲಿ ಇತ್ತು. ಅದಕ್ಕೆಲ್ಲ ನಮಸ್ಕಾರ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡ್ಕೊಂಡು ಹೊರಟ್ವಿ. ಲಡ್ಡುಗಂತೂ ಅಲ್ಲಿ ಕೊಡ್ತಾ ಇದ್ದಿದ್ದು ಪ್ರಸಾದನೇ ಸಖತ್ ಇಷ್ಟ. ಮಂಡಕ್ಕಿ ಮತ್ತು ಕುಸ್ರಳ್ಳು ಕೊಡ್ತಾಯಿದ್ರು. ಆಚೆ ಬಂದಮೇಲೆ ಎಲ್ರದ್ದು ಒಂದು ಗ್ರೂಪ್ ಫೋಟೋ ತೆಗಿಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಎಲ್ಲರೂ ಇಲ್ಲಿ ಕೂತಿದ್ದೀವಿ ನೋಡಿ. ನಾವಿಷ್ಟು ಚೆನ್ನಾಗಿ ಹೋಗಿದ್ದು ಟ್ರಿಪ್ಪಿಗೆ. ಎಲ್ಲರೂ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಮಿಂಗಲ್ ಆದರು. ಆಚೆ ಬರ್ತಾ ಇದ್ದ ಹಾಗೇನೇ ಅಲ್ಲೊಂದು ಎಕ್ಸಿಬಿಷನ್ ಇತ್ತು ದೇವಸ್ಥಾನದಿಂದ ಆಚೆನೇ ಇಮಿಡಿಯೇಟಾಗಿ. ಸೊ ಅಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ನೋಡಿಕೊಂಡು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಹೊರಟ್ವಿ. ಈ ಶಾಪಲ್ಲಿ ಬಂದು ಏನು ಸ್ವೆಟರ್ ಮೆಟೀರಿಯಲ್ ಬರುತ್ತೆ, ಸೊ ಅದರಲ್ಲೇನೆ ಕಂಪ್ಲೀಟ್ ಸಲ್ವಾರ್ ಕಮೀಸ್ ಮಾಡಿದರು. ಸಖತ್ ವಾರ್ಮ್ ಆಗಿ ಚೆನ್ನಾಗಿತ್ತು ಆ್ಯಕ್ಚುಲಿ. ತೌಸಂಡ್ ರುಪೀಸ್ ಸಮಥಿಂಗ್ ಏನೋ ಹೇಳಿದ್ರು. ಬಟ್ ಬ್ಯಾಂಗ್ಳೂರ್ ಕ್ಲೈಮೇಟಿಗೆ ಆ ಡ್ರೆಸ್ಸಸ್ ಸೂಟ್ ಆಗಲ್ಲ ಅಂದ್ಕೊಂಡು ತೊಗೊಂಡ್ಲಿಲ್ಲ. ಅಲ್ಲಿ ಆದರೆ ತುಂಬ ಚಳಿ ಇರುತ್ತೆ, ಹಾಕ್ಕೊಂಡ್ಲಿಕ್ಕೆ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ನೋಡಿದ್ವಿ. ಇವನು ಬಲೂನೆಲ್ಲ ಪರ್ಚೇಸ್ ಮಾಡ್ಕೊಂಡು ಆಟ ಆಡ್ತಾ ಇದ್ದ ನಾವು ಅಲ್ಲಿಂದ ಬರೋಷ್ಟೊತ್ತಿಗೆ. ಅಲ್ಲಿಂದ ಸುಮಾರು ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ದೂರದ ನಡ್ಕೊಂಡು ಹೋಗಬೇಕು ಗಂಗಾ ನದಿ ನೋಡಲಿಕ್ಕೆ. ಸೊ ಅಲ್ಲಿ ಹೋಗೋ ದಾರಿನಲ್ಲಿ ಸುಮಾರು ಅಂಗಡಿಗಳಲ್ಲಿ ಸ್ವೆಟರ್ಸು, ಶಾಲ್ಸು, ಬ್ಲ್ಯಾಂಕೆಟ್ಸು ಅದ್ರದ್ದೆಲ್ಲ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಕ್ವಾಲಿಟಿ ವೈಸ್ ಆಲ್ಸೋ ಚೆನ್ನಾಗಿತ್ತು. ಅಲ್ಲೇ ವೀವಿಂಗ್ ಮಾಡ್ತಾರೆ ಅದನ್ನು. ಸೊ ನೋಡಿ, ಇದೇ ಗಂಗಾ ನದಿ. ತುಂಬ.
ನೀರಿನ ಫ್ಲೋ ಕಮ್ಮಿ ಇತ್ತು, ಬಟ್ ಫೋರ್ಸ್ ತುಂಬಾ ಜಾಸ್ತಿ ಇತ್ತು ನೀರಿಂದು. ಇಲ್ಲೂ ಕೂಡ ನೀರು ಸಿಕ್ಕಾಪಟ್ಟೆನೇ ತಣ್ಣಗಿತ್ತು. ಹಾಗೆ ನಾವು ಕೂಡ ಅಲ್ಲಿ ಕೆಳಗಡೆ ಇಳಿದ್ಬಿಟ್ಟು ನೀರಲ್ಲಿ ಕಾಲು ಕೈ ಕಾಲೆಲ್ಲ ತೊಳ್ಕೊಂಡು ಪ್ರೋಕ್ಷಣೆ ಮಾಡ್ಕೊಂಡು ಬಂದ್ವಿ, ನಮಸ್ಕಾರ ಮಾಡಿಕೊಂಡು. ಕಾಲು ಎರಡು ನಿಮಿಷ ಕೆಳಗಡೆ ಇಟ್ಟಿದ್ದು ಫ್ರೀಸಿಂಗ್ ಆಗೋಯ್ತು. ಆಚೆ ಕಡೆಗೆ ಬಂದು ತಕ ತೈಯನ್ನು ಕುಣಿಯೋ ಥರ ಆಗ್ತಾಯಿತ್ತು, ಅಷ್ಟು ತಣ್ಣಗಿತ್ತು. ಎರಡು ನಿಮಿಷ ಕೈ ಮುಕ್ಕೊಂಡು ಬರೋಷ್ಟೊತ್ತಿಗೇನೆ ಫುಲ್ ಫ್ರೀಸಾಗಿ ಹೋಗ್ಬಿಟ್ಟಿತ್ತು ಕಾಲಂತೂ, ಅಷ್ಟು ತಣ್ಣಗಿತ್ತು. ಚೆನ್ನಾಗಿತ್ತು ಒಂಥರ ಫಸ್ಟ್ ಎಕ್ಸ್ಪೀರಿಯೆನ್ಸ್ ಆಗಿದ್ರು. ಅಲ್ಲಿದ್ದ ವ್ಯೂ ಎಲ್ಲ ನೋಡಿಕೊಂಡು ನಾವು ಅಲ್ಲಿಂದ ಹೋಟೆಲ್ ರೂಮಿಗೆ ಹೊರಟ್ವಿ. ಜಸ್ಟ್ ಟೆನ್ ಕಿಲೋಮೀಟರ್ಸ್ ಅಷ್ಟೇ ಡಿಸ್ಟೆನ್ಸ್ ಇದ್ದಿದ್ದು. ಸೊ ಬೇಗನೆ ರೀಚ್ ಆದ್ವಿ ಅಂತ ಏನು ಲೇಟ್ ಆಗಲಿಲ್ಲ. ರೋಡ್ ಕೂಡ ಪರವಾಗಿರಲಿಲ್ಲ. ಸೊ ಇದೇ ನೋಡಿ ನಾವು ಸ್ಟೇ ಮಾಡಿದ ಹೋಟೆಲ್ ರುದ್ರಾಂಶ್ ಅಂತೇಳಿ. ನೈಟ್ ಡಿನ್ನರಿಗೆ ಚಪಾತಿ ಎಲ್ಲ ಮಾಡಿದರು. ಸೊ ಅಲ್ಲಿ ಊಟ ಆದಮೇಲೆ ಎಲ್ಲರೂ ಒಂದು ಕಡೆ ಗ್ಯಾದರ್ ಮಾಡಿ ನಾಳೆದು ಏನೇನು ಸ್ಕೆಡ್ಯೂಲ್ ಇರುತ್ತೆ ಅಂತೇಳಿ ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಎಷ್ಟೊತ್ತಿಗೆ ಹೊರಡಬೇಕು ಮತ್ತು ಎಲ್ಲೆಲ್ಲಿಗೆ ರೀಚ್ ಆಗ್ತೀವಿ ಅಂತೆಲ್ಲ ಡೀಟೇಲಾಗಿ ಹೇಳ್ತಾರೆ. ಅದಾದಮೇಲೆ ನಾವು ರೂಮಿಗೆ ಹೋಗಿ ರಿಲ್ಯಾಕ್ಸ್ ಮಾಡಿದ್ವಿ. Thanks for watching.